ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರಕ್ಷಿತ್ ಶಿವರಾಂ ರವರು ಇಂದು ಮಳೆಯಿಂದ ಹಾನಿಗೊಳಗಾದ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮಡ್ಡಡ್ಕ ಪಡಂಗಡಿ ರಸ್ತೆ ಕುಸಿತದ ಸ್ಥಳ, ಗುರುವಾಯನಕೆರೆ ಮಸೀದಿಯ ತಡೆಗೋಡೆ ಕುಸಿತ ಸ್ಥಳ, ಲಾಯಿಲ ಗ್ರಾಮದ ಆಯಿಲ ಪ್ರದೇಶದ ರಸ್ತೆ ಕುಸಿತಕ್ಕೊಳಗಾದ ಸ್ಥಳ, ಮಳೆಯಿಂದಾಗಿ ಬಿರುಕು ಬಿಟ್ಟಿರುವ ಸವಣಾಲು ಪಿಜಕಲ ರಸ್ತೆಯ ಪ್ರದೇಶ, ಮರೋಡಿ, ವೇಣೂರು, ಆರಂಬೋಡಿ ಸೇರಿದಂತೆ ಹಲವು ಪ್ರದೇಶಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆಯ ಬಗ್ಗೆ ಜಿಲ್ಲಾಧಿಕಾರಿಗಳಾದ ಮುಲ್ಲೈ ಮುಹಿಲನ್ ಮತ್ತು ಬೆಳ್ತಂಗಡಿ ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಅವರಿಗೆ ವಿವರಿಸಿ ಸಮಸ್ಯೆಯನ್ನ ಬಗೆಹರಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಮಳೆಯಿಂದಾದ ಹಾನಿಗೆ ಸೂಕ್ತ ಪರಿಹಾರವನ್ನು ನೀಡುವಂತೆ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದೇನೆ. ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾರು ಜನರ ಕಷ್ಟದ ಸಮಯದಲ್ಲಿ ಜನರ ಜೊತೆ ಇರಬೇಕಿತ್ತು, ಆದರೆ ಅವರು ಬೆಂಗಳೂರಿನಲ್ಲಿದ್ದಾರೆ ಅಂತ ಟೀಕಿಸಿದ್ದಾರೆ.
ಬಹುಶಃ ಬೆಳ್ತಂಗಡಿಯಲ್ಲಿ 2019ರ ನಂತರ ಭಾಳ ದೊಡ್ಡ ಪ್ರಮಾಣದ ಮಳೆ ಈ ಬಾರಿ ಬಂದಿದೆ. ಸಾಕಷ್ಟು ನೋವು ಉಂಟಾಗಿದೆ, ಸಾಕಷ್ಟು ಹಾನಿ ಉಂಟಾಗಿದೆ. ಬೇರೆ ಬೇರೆ ಗ್ರಾಮಗಳಲ್ಲಿ ಬಹುತೇಕ 81 ಗ್ರಾಮಗಳಲ್ಲಿ ಅಲ್ಲಲ್ಲಿ ಮನೆ ಹತ್ರ ಗುಡ್ಡ ಕುಸಿತ ಆಗಿರ್ಬೋದು, ಮನೆ ಮೇಲೆ ಮರ ಬಿದ್ದು ಹಾನಿಯಾಗಿರ್ಬೋದು, ಹಲವಾರು ರೀತಿಯ ಹಾನಿಗಳು ಈಗಾಗಲೇ ಆಗ್ತಾಯಿದೆ. ಇದು ಸುಮಾರು ಒಂದು ವಾರದಿಂದ ನಿರಂತರವಾಗಿ ಎಲ್ಲ ಕಡೆ ಈ ರೀತಿಯ ಹಾನಿಯ ವಿಚಾರವನ್ನು ನಾವು ನೋಡ್ತಾ ಇದ್ದೇವೆ. ಅದನ್ನು ಮನಗಂಡು ನಿನ್ನೆ ತಹಸೀಲ್ದಾರ್ ಅವರು ಒಂದು 2 ದಿವಸದಲ್ಲಿ ತಹಸೀಲ್ದಾರ್ ಅವರು ಮತ್ತು ಎಲ್ಲ ಅಧಿಕಾರಿಗಳು, EO ಅವರವರು ಎಲ್ಲರಿಗೂ ಇದನ್ನು ಇಲ್ಲಿಗೆ ಭೇಟಿ ಕೊಡ್ತಾಯಿದ್ರು. ಆ ಸಂದರ್ಭದಲ್ಲಿ ನನಗೆ ಸ್ಥಳೀಕರು ಒಂದು ಮನವಿಯನ್ನು ಮಾಡಿದ್ರು. ಸನ್ಮಾನ್ಯ ಉಸ್ತುವಾರಿ ಸಚಿವರಿಗೆ ಇದನ್ನು ಅವ್ರ ಗಮನಕ್ಕೆ ತರಬೇಕು, ಅವರನ್ನು ಕೂಡ ಭೇಟಿ ಮಾಡಲಿಕ್ಕೆ ಹೇಳಬೇಕು ಅನ್ನೋ ವಿಚಾರವನ್ನು ನನ್ನ ಗಮನಕ್ಕೆ ತಂದರು. ನಾನು ಅವರಿಗೆ ದೂರವಾಣಿ ಕರೆ ಮಾಡಿ ಅವರು ತಕ್ಷಣ ಇಲ್ಲಿಗೆ ಒಂದು ಭೇಟಿ ಕೊಡಬೇಕಂತ ಕೇಳಿದಾಗ, ಇವತ್ತು ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ ಮುಗಿಸ್ಕೊಂಡು ಬರ್ತಾ ಇದ್ದೇನೆ, ಬೆಳಗಾಮಲ್ಲಿ ನಾಳೆ ಅಂಗಾಂಗ ದಾನದ ಒಂದು ಕಾರ್ಯಕ್ರಮ ಇದೆ, 2 ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತೇನೆ ಅಂತ ಹೇಳಿದ್ರು. ತದನಂತರ ನಾನು ನಮ್ಮ ಸನ್ಮಾನ್ಯ ಸ್ಪೀಕರ್ ಆದಂಥ ಖಾದರ್ ಅವರ ಕೂಡ ಮಾತನಾಡಿ ಅವರಲ್ಲೂ ಕೂಡ ಮನವಿಯನ್ನು ಇಟ್ಟೆ. ಬೆಳ್ತಂಗಡಿಗೆ ಯಾರಾದರೂ ಬಂದು ಇಲ್ಲಿಯ ಎಲ್ಲ ಪರಿಸ್ಥಿತಿಯನ್ನು ಅವಲೋಕನ ಮಾಡಬೇಕು ಅಂತ ಕೇಳಿದಾಗ ಇವತ್ತು ನಮ್ಮ ಪುಣ್ಯಕ್ಕೆ ಇವತ್ತು DC ರವರು ಬಂದು ಎಲ್ಲ ಹಾನಿಗೀಡಾದ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಸೂಕ್ತವಾದ ಪರಿಹಾರವನ್ನು ಅಲ್ಲಿ ಕೊಡುವ ಭರವಸೆಯನ್ನು ಕೊಟ್ಟಿದ್ದಾರೆ. ಕಾಳಜಿ ಕೇಂದ್ರಗಳನ್ನು ತೆರೆಯಲಿಕ್ಕೆ ಕೂಡ ಆದೇಶವನ್ನು ಮಾಡಿದ್ದಾರೆ. ಅಧಿಕಾರಿಗಳ ಬಗ್ಗೆ ಕೂಡ ಒಂದು ಖಡಕ್ ವಾರ್ನಿಂಗ್, ಅಧಿಕಾರಿಗಳು ಎಲ್ಲರೂ ಕಾರ್ಯಪ್ರವೃತ್ತರಾಗಿ ಉತ್ತಮವಾಗಿ ಕೆಲಸ ಮಾಡಬೇಕು ಅನ್ನೋ ಸಂದೇಶವನ್ನು ಕೂಡ ಈಗ ಕೊಟ್ಟಿದ್ದಾರೆ. ಬಹುಶಃ ಇನ್ನು 2-3 ದಿವಸ ಮಳೆ, ಇನ್ನೂ ಹೆಚ್ಚಿನ ಮಳೆ ಆಗುವಂಥ ಸಂಭವ ಇರೋದ್ರಿಂದ ಎಲ್ಲ ನಾಗರಿಕರಲ್ಲಿ ನಾನು ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ. ಸಾಕಷ್ಟು ನೀರಿನ ಅರಿವು ಜಾಸ್ತಿ ಆದ ಪ್ರದೇಶದಿಂದ ನೀವು ದೂರ ಉಳಿಯಿರಿ. ಎಲ್ಲೂ ಕೂಡ ಮಕ್ಕಳನ್ನು ಹೊರಗೆ ಬಿಡುವಂಥ ಕೆಲಸವನ್ನು ಮಾಡಬೇಡಿ. ಈಗಾಗಲೇ ರೆಡ್ ಅಲರ್ಟ್ ಘೋಷಣೆ ಆಗಿರೋದ್ರಿಂದ ಶಾಲಾ ಕಾಲೇಜುಗಳಿಗೆ, ಅಂಗನವಾಡಿಗಳಿಗೆಲ್ಲ ರಜೆಯನ್ನು ಘೋಷಣೆ ಮಾಡಿದ್ದಾರೆ. ಮಕ್ಕಳನ್ನು ಜೋಪಾನವಾಗಿ ನೋಡ್ಕೊಳ್ಳಿ ಮತ್ತು ಯಾವುದೇ ಸಂದರ್ಭದಲ್ಲಿ ನಿಮ್ಮ ಜೊತೆ ನಾವಿದ್ದೇವೆ. ನಮ್ಮ ದೂರವಾಣಿ ಸದಾ ನಿಮಗಾಗಿ ತೆರೆದಿರ್ತಾ ನಮ್ಮನ್ನು ಸಂಪರ್ಕ ಮಾಡಿ ಅಥವಾ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ನಿಮಗೆ ಸೂಕ್ತವಾದ ಪರಿಹಾರವನ್ನು, ತುರ್ತು ಪರಿಹಾರವನ್ನು ಕೊಡಲಿಕ್ಕೆ ನಾವು ಸದಾ ಸಿದ್ಧರಾಗಿದ್ದೇವೆ ಅನ್ನೋ ವಿಚಾರನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗ ಜನರಿಗೆ ಎಷ್ಟು ಪರಿಹಾರ ಕೊಟ್ಟರು ಅದು ನಮ್ಮ ಜನರಿಗೆ ತೊಂದರೆ ಆದಾಗ ಅವರಿಗೆ ಎಷ್ಟು ಪರಿಹಾರ ಬಂದರೂ ನಮಗೆ ಭಾಳ ಸಂತೋಷದ ವಿಚಾರ. ಆದರೆ ಕಾನೂನು ಅಡಿಯಲ್ಲಿ ಯಾವ್ಯಾವ ರೀತಿಯ ಪರಿಹಾರ ಕೊಡಲಿಕ್ಕೆ ಅವಕಾಶ ಇದೆ, ಇಡೀ ಜಿಲ್ಲೆಯಲ್ಲಿ ಯಾವ ರೀತಿ ಪರಿಹಾರವನ್ನು ಕೊಡ್ತಾ ಇದ್ದಾರೆ ಅದೇ ರೀತಿಯ ಪರಿಹಾರವನ್ನು ಇಲ್ಲಿ ಕೂಡ ಕೊಡ್ತೇವೆ ಅಂತ ಈಗ DC ಅವರು ಕೂಡ ಹೇಳಿದ್ದಾರೆ. DC ಅವರು ಸಾಕಷ್ಟು ಈಗ ಎಲ್ಲೆಲ್ಲಿ ಮನೆಗೆಲ್ಲ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ VAಗಳಿಗಾಗಿರ್ಬೋದು, PDOಗಳಿಗೆ ಸೂಕ್ತವಾದ ಮಾಹಿತಿಯನ್ನು ಪಡೆದು ಯಾವ ರೀತಿಯ ಹಾನಿ ಒಳಗಾಗಿದೆ ಅಂಥದ್ದೆಲ್ಲ ಮಾಹಿತಿಯನ್ನು ಕಲೆ ಹಾಕಿ ಒಂದು ರಿಪೋರ್ಟನ್ನು ಕೊಡಲಿಕ್ಕೆ ಹೇಳಿದ್ದಾರೆ. ಅದರ ತಕ್ಕಂತೆ ಸೂಕ್ತವಾದ ಪರಿಹಾರ ಖಂಡಿತವಾಗ್ಲೂ ಬರುತ್ತೆ. ಅದರೊಂದಿಗೆ ನಾನು ಕೂಡ ಮನವಿಯನ್ನು ಮಾಡ್ತೇನೆ ಸರ್ಕಾರಕ್ಕೆ ಮತ್ತು ಎಲ್ಲ ಇಲಾಖೆಗಳಿಗೂ ಮನವಿಯನ್ನು ಮಾಡ್ತೇನೆ. ಬೆಳ್ತಂಗಡಿ ಅತ್ಯಂತ ಹೆಚ್ಚಿನ ಮಳೆ ಬಿದ್ದು ಹಾನಿಯಾದಂಥ ಪ್ರದೇಶದಲ್ಲಿ ಒಂದಾಗಿದೆ. ಇವಾಗ ವಯನಾಡಿನಂಥ ಪರಿಸ್ಥಿತಿ ಇಲ್ಲಿ ಬರದೇ ಇದ್ದರೂ ಅದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ನಾವು ಕೆಲವು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ನಿನ್ನೆ ರಾತ್ರಿ NDRF team ಏನು SDRF team ಇದೆ, ಆ ಟೀಮ್ ಕೂಡ ಉಪ್ಪಿನಂಗಡಿಯಲ್ಲಿ ಬಂದು ಸ್ಟೇಷನ್ ಆಗಿದ್ದಾರೆ ಅನ್ನೋ ಮಾಹಿತಿಯನ್ನು ಕೂಡ ನಾನು ಪಡೆದುಕೊಂಡಿದ್ದೇನೆ. ಯಾವಾಗ ಬೇಕಾದರೂ ನಾವು ಆ ಟೀಮ್ನ ಉಪಯೋಗ ಮಾಡ್ಕೋಬಹುದು. ಫೈರ್ ಡಿಪಾರ್ಟ್ಮೆಂಟ್ನವರು ಸದಾ ಸಿದ್ಧರಾಗಿದ್ದಾರೆ. 12 ಕಾವಲ್ನಲ್ಲಿರುವಂಥ ಎಲ್ಲ ಕ್ರೆಸ್ಟ್ ಗೇಟ್ಗಳನ್ನು ಓಪನ್ ಮಾಡಿ ನೀರಿನ ಹರಿವನ್ನು ಹೊರಗೆ ಬಿಡುವಂಥ ಕೆಲಸವನ್ನು ಕೂಡ ನಿನ್ನೆ ರಾತ್ರಿ ಜಿಲ್ಲಾಡಳಿತ ಮಾಡಿದೆ. ಅದಕ್ಕೂ ಕೂಡ ನಾವು ಮನವಿಯನ್ನು ಕೊಟ್ವಿ. ತಕ್ಷಣ ಆ ಕೆಲಸವನ್ನು ಅವರು ಕೂಡ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಬ್ರಿಡ್ಜ್ಗಳಾಗಿರ್ಬೋದು, ನಮ್ಮ ಕಿಂಡಿ ಅಣೆಕಟ್ಟೆಗಳು, ನಮ್ಮ ಕಿರು ಸೇತುವೆಗಳು, ತಡೆಗೋಡೆಗಳು, ವಿಶೇಷವಾಗಿ ದೇವಸ್ಥಾನಗಳಲ್ಲಿ ಇವತ್ತು ತಡೆಗೋಡೆಗಳು ಬಿದ್ದಿರುವಂಥ ಪ್ರಸಂಗವನ್ನು ನಾವು ಬೆಳ್ತಂಗಡಿಯಲ್ಲಿ ನೋಡಿದ್ದೇವೆ. ಆ ಎಲ್ಲದಕ್ಕೂ ಇವತ್ತು ಎಸ್ಟಿಮೇಷನ್ ಮಾಡಿ ಸೂಕ್ತವಾದ ಪರಿಹಾರವನ್ನು ಸರ್ಕಾರ ಒದಗಿಸ್ಕೊಡ್ಬೇಕು ಅಂತ ನಾನು ಈ ನಿಮ್ಮ ಮೂಲಕ ಮನವಿಯನ್ನು ಮಾಡ್ತೇನೆ. ಒಬ್ಬ ಶಾಸಕ 1 ಲಕ್ಷ ಓಟನ್ನು ಪಡೆದಂಥವರು ಅವರ ಜೊತೆ ಈ ಕಷ್ಟದ ಕಾಲದಲ್ಲಿ ಇರಬೇಕಾಗಿತ್ತು. ಬೆಳ್ತಂಗಡಿಯಲ್ಲಿ ಒಂದು ಜಲಸಮಾಧಿ ಆಗುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಇಂಥ ಕಾಲಘಟ್ಟದಲ್ಲಿ ಯಾವ ಜನ ಅವರ ಮೇಲೆ ನಂಬಿಕೆಯನ್ನು ಇಟ್ಟು ಅವರಿಗೆ ಮತವನ್ನು ಕೊಟ್ಟಿದ್ದಾರೆ, ಆ ನಂಬಿಕೆಗೆ ದ್ರೋಹವನ್ನು ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಎಲ್ಲ ಜನರನ್ನು ನೀರಿನಲ್ಲಿ ಜಲಸಮಾಧಿಯಲ್ಲಿ ಬಿಟ್ಟು ಅವರು ಯಾರೋ ಒಬ್ಬ ಪುನೀತ್ ಕೆರೆಹಳ್ಳಿ ಅನ್ನುವ ಒಬ್ಬ ಥರ್ಡ್ ರೇಟೆಡ್ ರೋಗ ಅವನೊಂದು ಪ್ರಾಸ್ಟಿಟ್ಯೂಷನ್ ಕೇಸ್, ಒಂದು ವೇಶ್ಯಾವಾಟಿಕೆ ಕೇಸಲ್ಲಿ ಸಿಕ್ಕಾಕೊಂಡಿರುವಂಥವನು, ಒಂದು ಮರ್ಡರ್ ಕೇಸಲ್ಲಿ ಅವನ ಮೇಲೆ ತನಿಖೆ ಆಗ್ತಾ ಇದೆ. ದಾಂಧಲೆ, ದರೋಡೆ, ಪೊಲೀಸ್ ಸ್ಟೇಷನ್ ಮುಂದೆ ಗಲಾಟೆ ಮಾಡುವಂಥ ಒಬ್ಬ ಪುನೀತ್ ಕೆರೆಹಳ್ಳಿ ಪರವಾಗಿ ಹೋಗಿ ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಲ್ಲಿ ಜನ ಬಹಳ ಕಷ್ಟದಲ್ಲಿರುವಂಥ ಪರಿಸ್ಥಿತಿಯಲ್ಲಿ ಅವರು ಹೋಗಿದ್ದಾರೆ ಅಂತ ಹೇಳಿದ್ರೆ ಇದಕ್ಕಿಂತ ನಾಚಿಕೆಗೇಡಿನ ವಿಷಯ ಇನ್ನೊಂದಿಲ್ಲ. ನಾನು ಕೂಡ ಹೇಳ್ತೇನೆ, ದಯಮಾಡಿ ಎಲ್ಲಾದರೂ ಬೆಳ್ತಂಗಡಿಯ ಶಾಸಕರು, ಕರ್ನಾಟಕದ ಜನತೆಯಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ, ನಮ್ಮ ಬೆಳ್ತಂಗಡಿಯ ಶಾಸಕರು ಕಾಣೆಯಾಗಿದ್ದಾರೆ, ಎಲ್ಲಾದರೂ ಅವರು ಸಿಕ್ಕಿದ್ರೆ ದಯಮಾಡಿ ತಂದು ಇಲ್ಲಿ ಒಪ್ಪಿಸಿ ಅವರಿಗೆ ಇಲ್ಲಿ ಜವಾಬ್ದಾರಿಯನ್ನು ಬಿಟ್ಟು ಪಲಾಯನವಾದವನ್ನು ಅವರು ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಅವರ ಮೇಲೆ ಇನ್ನೊಂದು ಕೇಸ್ ರಿಜಿಸ್ಟರ್ ಆಗಿದೆ. ಇವತ್ತು ಶಾಸಕ ಸ್ಥಾನಕ್ಕೆ ಅವ್ರನ್ನ ನಾವು ಇಲ್ಲಿರುವ ಜನ ಆಯ್ಕೆ ಮಾಡಿರೋದಂಥದ್ದು ಇಂಥ ಪರಿಸ್ಥಿತಿಯಲ್ಲಿ ಅವರು ಸ್ಪಂದಿಸಬೇಕು, ಸರ್ಕಾರಕ್ಕೆ ಮನವಿ ಮಾಡಬೇಕು, ಸಂಕಷ್ಟದಲ್ಲಿರುವ ಮನೆಗಳಿಗೆ ಭೇಟಿ ಕೊಡಬೇಕು ಮತ್ತು ಬೇರೆ ಬೇರೆ ವಿಚಾರಗಳನ್ನು, ಕಾನೂನುಗಳನ್ನು ಮಾಡಬೇಕು ಅನ್ನೋ ಅವ್ರಿಗೆ ಕೆಲಸವನ್ನು ಕೊಟ್ಟರೆ ಇವತ್ತು ಬೆಳ್ತಂಗಡಿಯಲ್ಲೇ ಆಯಿತು, ಕೇಸ್ ರಿಜಿಸ್ಟರ್ ಆಯಿತು. ಇವತ್ತು ಬೆಂಗಳೂರಿನಲ್ಲೂ ಕೇಸ್ ರಿಜಿಸ್ಟ್ರು. ಯಾರ ವಿರುದ್ಧ? ಪೊಲೀಸರ ವಿರುದ್ಧ ಹೋರಾಟ ಮಾಡಿ, ಪೊಲೀಸರ ವಿರುದ್ಧ ದಾಂಧಲೆಯನ್ನು ಮಾಡಿ ಕೇಸ್ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಅವಮಾನ ಆಗುತ್ತೆ ನಮಗೆ. ಇಂಥ ಒಂದು ಶಾಸಕನ ಬಗ್ಗೆ ನಮಗೆ ಅವಮಾನ ಆಗುತ್ತೆ. ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಇವತ್ತು ಹೇಳ್ತಾ ಇದ್ದಾರೆ, ಬೆಳ್ತಂಗಡಿಯ ಶಾಸಕನಿಗೆ ಏನು ಕೆಲಸ ಇಲ್ವಾ? ಯಾಕಂದ್ರೆ ನಿಮ್ಮೂರು ಕೆಲಸ ಬಿಟ್ಬಿಟ್ಟು ಇಲ್ಲಿ ಯಾರೋ ಒಬ್ಬ ಥರ್ಡ್ ರೇಟೆಡ್ ರೋಗನ ಹಿಂದೆ ಬಂದು ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರಿಗೇನು ಬೇರೆ ಕೆಲಸ ಇಲ್ವಾ ಅನ್ನೋ ವಿಚಾರ ಕೇಳಿದಾಗ ನಮಗೆ ಬೆಳ್ತಂಗಡಿಯವರಾಗಿ ನಮಗೆ ನೋವು ಉಂಟಾಗ್ತಾ ಇದೆ. ನಾನೊಬ್ಬ ಸಾಮಾನ್ಯ ನಾಗರಿಕನಾಗಿ ಒಬ್ಬ ಸಾಮಾನ್ಯ ನಾಗರಿಕನಾಗಿ ಇಲ್ಲಿಗೆ ಕೂಡ ಅಧಿಕಾರಿಗಳು ಬರುವಾಗ ಅವರಿಗೆ ಬಂದು, ಯಾಕಂದರೆ ನಾನು ಕೂಡ ಚುನಾವಣೆಗೆ ನಿಂತಂಥವನು, ನಾನು ಕೂಡ 83,000ದಷ್ಟು ಓಟನ್ನು ಪಡೆದಂಥವನು, ಅವರು ಕೊಟ್ಟಿರುವಂಥ ಓಟಿನ ಜವಾಬ್ದಾರಿ ನನ್ನ ಮೇಲಿದೆ. ನಾನು ಕೂಡ ಇವತ್ತು ಹೋಗಿ ನನ್ನ ಜವಾಬ್ದಾರಿ ಏನೂ ಇಲ್ಲ ಅಂತ ನಾನು ಕೂಡ ಇವತ್ತು ಮನೆಯಲ್ಲಿ ಬೆಚ್ಚಿಗೆ ಕೂತ್ಕೋಬೋದು. ಆದರೆ ನನಗೊಂದು ಜವಾಬ್ದಾರಿ ಇದೆ. ನನ್ನ ನಂಬಿ ಜನರು 83,000 ಜನ ನನಗೆ ಓಟನ್ನು ಕೊಟ್ಟಿದ್ದಾರೆ. ಅವರ ಪರವಾಗಿ ನಾನು ನಿಂತ್ಕೊಳ್ಳುವಂಥ ನಾನು ನೈತಿಕ ಜವಾಬ್ದಾರಿ ನನಗಿದೆ. ಆದ್ದರಿಂದ ಇವತ್ತು ಜನರಿಗೆ ಕೆಲವರಿಗೆ ಅಧಿಕಾರಿಗಳ ಹತ್ರ ಮಾತಾಡಲಿಕ್ಕೆ ಆಗದೇ ಇರ್ಬೋದು, ಕೆಲವರು ಆ ಸಮಯಕ್ಕೆ ಅಲ್ಲಿ ಬರಲಿಕ್ಕೆ ಆಗದೇ ಇರ್ಬೋದು. ಅಂಥ ಸಂದರ್ಭದಲ್ಲಿ ನಾನು ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿ, ನಾನು ಅಧಿಕಾರಿಗಳ ಜೊತೆಗೆ ಬಂದು ಅವರು ಯಾವುದಾದ್ರು ಎಲ್ಲೆಲ್ಲಿ ಏನೇನು ಇವತ್ತು ಹೇಳಿದ್ದಾರೆ ಅದನ್ನು ಫಾಲೋ ಅಪ್ ಮಾಡುವ ಕೆಲಸವನ್ನು ಖಂಡಿತವಾಗ್ಲೂ ನಾನು ಮಾಡ್ತೇನೆ. ಯಾಕಂತ ಹೇಳಿದ್ರೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಇವತ್ತು ನಾಳೆ ಏನಾದರೂ ಕೆಲಸ ಆಗಲಿಲ್ಲ ಅಂದರೆ ದೋಷಾರೋಪ ಬರೋದು ಕಾಂಗ್ರೆಸ್ ಸರ್ಕಾರದ ಮೇಲೆ. ಆದ್ದರಿಂದ ಇದ್ದಾರೋ ಬಿಟ್ಟಿದ್ದಾರೋ ನಮ್ಮ ಬೆಳ್ತಂಗಡಿಯ ಜನ ಎಲ್ಲೆಲ್ಲಿ ಸಂಕಷ್ಟದಲ್ಲಿದ್ದಾರೆ, ನಿಮ್ಮ ಮನವಿಯನ್ನು ನಾನು ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಎಲ್ಲಿಯೂ ಕೂಡ ನಾನು ಅಧಿಕಾರಿಗಳಿಗೆ ಆದೇಶ ಮಾಡೋದಾಗಲಿ ಅಧಿಕಾರಿಗಳಿಗೆ ಸೂಚನೆ ಕೊಡೋದಾಗಲಿ ಕೆಲಸ ಮಾಡಲಿಲ್ಲ. ನಾನು ಅವರ ಹತ್ರ ಬೇಡಿಕೊಳ್ಳುವಂಥ ಎಲ್ಲ ಜವಾಬ್ದಾರಿ ನನಗೆ ಇದೆ, ಅದನ್ನು ನಾನು ಮುಂದೆಯೂ ಮಾಡ್ತೇನೆ. ಈಗಾಗಲೇ ನಿಮಗೆಲ್ಲ ಗೊತ್ತು, ಇವ್ರನ್ನ ಪುಕ್ಕಲ ಪೂಂಜ ಅಂತಲೇ ನಾವು ಕರಿತಾ ಇದ್ದೀವಿ, ಪುಕ್ಕಲ ಶಾಸಕ. ಯಾಕಂತ ಹೇಳಿದ್ರೆ ಬಹುಶಃ ಇಲ್ಲಿ ಯಾರೂ ಅಂಥ ದೊಡ್ಡ ಗನ್ಮ್ಯಾನ್ ತಗೊಂಡಿಲ್ಲ. ಇವತ್ತು ಗನ್ಮ್ಯಾನ್ ತಗೊಂಡು ಅಂತ ಶೋಕಿ ಮಾಡುವಂಥ ಶಾಸಕನ ನಾವು ನೋಡಿದ್ದೇವೆ. ಯಾವ ರೀತಿ ಕಾಂಗ್ರೆಸ್ನವ್ರನ್ನ ನೋಡಿದ್ರೆ ಭಯ ಪಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಯಾವ ಗಲಾಟೆ ಆಗಲಿ ಯಾವ ದಾಂಧಲೆ ಆಗಲಿ ಎಲ್ಲಿ ಗಲಾಟೆ ಆದರೂ ಅದು ಕಾಂಗ್ರೆಸ್ನವರು ಮಾಡಿದ್ದು ಅಂತ ಹೇಳುವಂಥ ಪ್ರವೃತ್ತಿಗೆ ಅವರು ಇಳಿದಿದ್ದಾರೆ. ಇವತ್ತು ಕಣಿಯೂರಿನಲ್ಲಿ ಆದಂಥ ಘಟನೆ ಕಾಂಗ್ರೆಸ್ಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ಕಾಂಗ್ರೆಸ್ನ ಯಾರ ಮೇಲೂ ಈಗಲೂವರೆಗೂ ಕೇಸು ರಿಜಿಸ್ಟರ್ ಆಗಿಲ್ಲ. ನೀವು ನೋಡಿ, ಯಾರ ಮೇಲೂ FIR ಆಗಿರೋರು ಕಾಂಗ್ರೆಸ್ನವರೆಲ್ಲ ಯಾರೂ ಆಗಿಲ್ಲ. ಆದರೆ ಎಲ್ಲದಕ್ಕೂ ಶನೀಶ್ವರ ಕಾರಣ ಅನ್ನೋ ಥರ ಏನೇ ಆದರೂ ಇಲ್ಲಿ ಕಾಂಗ್ರೆಸ್ನವರು ಕಾರಣ ಅನ್ನೋ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.